ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಬೈಲಹೊಂಗಲದಲ್ಲಿ ಬಸ್ ಚಾಲಕ ಮತ್ತು ನಿರ್ವಾಹಕನ ಮೇಲೆ ಮುಸ್ಲಿಂ ಯುವಕರ ತಂಡದಿಂದ ಹಲ್ಲೆ. ಬಸ್ ಸಂಚಾರ ಸ್ಥಗಿತಗೊಳಿಸಿ ಹೋರಾಟಕ್ಕಿಳಿದ ಸಾರಿಗೆ ನೌಕರರು. ಬೈಲಹೊಂಗಲ ಪೊಲೀಸ್ ಠಾಣೆ ಮುಂದೆ ನೌಕರರ ಧರಣಿ. ವೃತ್ತಿ ಸುರಕ್ಷತೆ ನೀಡಿ ಎಂದು ಆಗ್ರಹ. ಧಾರವಾಡದಿಂದ ಬೈಲಹೊಂಗಲಕ್ಕೆ ಬಂದ ಮುಸ್ಲಿಂ 5 ಜನರ ತಂಡ ನಡು ರಸ್ತೆಯಲ್ಲಿ ಬಸ್ ನಿಲುಗಡೆಗೆ ಆಗ್ರಹ. ಚಾಲಕ ಮತ್ತು ಕಂಡಕ್ಟರ್ ಬಸ್ ನಿಲ್ಲಿಸಲಿಲ್ಲ ಎಂದು ಮುಸ್ಲಿಂ ಮಹಿಳೆ ಸೇರಿ ಪುಂಡರು ಬಸ್ ಚಾಲಕ ಮತ್ತು ನಿರ್ವಾಹಕನನ್ನು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಇದನ್ನು ಖಂಡಿಸಿ ಸಾರಿಗೆ ಸಿಬ್ಬಂದಿ ಪೊಲೀಸ್ ಠಾಣೆ ಎದುರು ಜಮಾವಣೆ. ಮೇಲಾಧಿಕಾರಿಗಳು ಪೊಲೀಸ್ ಠಾಣೆಯಲ್ಲಿ. ಬಸ್ ಇಲ್ಲದೆ ಬೈಲಹೊಂಗಲದಲ್ಲಿ ಜನ ಪರದಾಟ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. RK22 news Kannada, Bailhongal.
ಹಂಗಲ್ರಿ, ನಮ್ ತಾಯಿ ಕೊಲ್ತೈತ, ನಮ್ ತಾಯಿ ಕೊಲ್ತೈತ, ತಾಯಿ ಕೊಲ್ತೈತ.
ಗಾಡಿ ಯಾವತ್ತ?
ಅವ್ರಿಬ್ರು ಕರ್ಕೊಂಬರ್ರಿ. ತಾಯಿ ಹೆಂಗ್ ಸಿಕ್ಕಳು? ನನ್ನ ತಾಯಿದ ಅಲ್ಲಿ ಅಟ್ಟು ಹೆಂಗ್
112 ಫೋನ್ ಹಚ್ಚ. 112 ಫೋನ್ ಹಚ್ಚ. 112 112 ಹಚ್ಚ ಮೊದಲು.
ಗೌರ್ಮೆಂಟ್ ಸರ್ವೆಂಟ್ ಪೊಲೀಸ್ ಗಂಟೆ ಹಾಕ್ತಾನಂದ್ರೆ ಏನ್ ಮಾಡುದು?
ಇರ್ಲಿ ಗಪ್ನವ್ರಪ್ಪ.
ಹೆಂಗ ಅಂತ
ಅದು ಕೋಟ ಪೊಲೀಸ್ ಸ್ಟೇಷನ್ ಐತೆ, ಬಗೆಹರಿಸ ಬರೋದಿಲ್ಲ.
ಹಂಗ ಸತ್ತ ಸತ್ ಬಿಡ್ದನ್ರಿ.
ಅದು ಯಾರೇ ಮುಡ್ದಳು?
ಹಂಗಾರೆ ಬಿದ್ದು ಸತ್ ಬಿಡು, ಇನ್ನು ಹೊಡೆದ್ ಬಿಡು.
ಯಾಕೆ ಬೀಳ್ಬೇಕು? ಯಾಕ
ಬೀಳ್ಬೇಕಲ್ರಿ,
ನೋಡು, ಗಾಡಿ ಹತ್ತಾರ ಹತ್ತಬಾರ್ದ, ಇನ್ನೊಂದ್ ಗಾಡಿ ಹೋಗ್ಬೇಕ.
ಹಂಗ್ರಿ ಗಾಡಿ ಗಾಡಿ ಅಟ್ಟ ಹೆಂಗಸರು ಅಟ್ಟಲ್ಲ, ಅಟ್ಟ ಹೆಂಗಸರು.
ಗಾಡಿ ಇನ್ನೊಂದ್ ಗಾಡಿ.
ಗಾಡಿ ಹತ್ರ ಹೆಂಗಸರು ಅದಾರ. ಗಾಡ್ಯಾರ ಹತ್ರ ಹೆಂಗಸರು ಅದಾರ. ಸರ್, ಬಗೆಹರಿಸ್ತೀರ? ಗಾಡಿ ಇಲ್ಲ, ಬಗೆಹರಿಸ್ರಿ, ಬಗೆಹರಿಸ್.
ಬರಾದ, ಬರಾದ, ಬರಾದ.
ಅಲ್ಲೇ ನೋಡ್ರಿ, ಅದ ಗಾಡಿ ಅಂತ.
ಹಿಡ್ಕೊ ಇಲ್ಲ.
ಹಂಗಲ್ರಿ, ಹೆಣ್ಮಕ್ಳು ನಮ್ಮ ತಾಯಿ ಅಂದ್ರೆ ಎಲ್ಲ ತಾಯಿ.
ಏ, ಗಾಡಿ ಅವ್ರ ತಗೊಂಡ್ ಮಾಡ್ತಾನ. ಒಂದ ಗಾಡಿ ತೆಗೆದ್ರೆ ಮತ್ತೆ
ಕಂಪ್ಲೇಂಟ್ ನೀವು ಮಾಡ, ನಾವು ನೀವು ಬರ್ತಾರೆ, ನಾವು ಕಂಪ್ಲೇಂಟ್
ಏ, ಕಂಪ್ಲೇಂಟ್
ಏ ಗಂಗಾ, ನಮ್ಮ ಅವ್ವನ್ ಕೊಲ್ತಿದ್ರಲ್ಲ ಅವ್ರು.
ಬಾಳ್ ಮಾಡ್ತಾನ, ಬಾಳ್ ಮಾಡ್ತಾನ.
ನಮ್ಮ ಅವ್ವನ್ ಕೊಲ್ತಿದ್ರೆ, ಅವ್ರ್ ಡಾಕ್ಟರ್ ಬಿಟ್ಟು ಯಾರ್ ಬಂದಿಲ್ಲ?
ಏ ಇವನ. ಏ ಬಾಯ್ಲೆ.
ಅವನ್ ಕೊಲ್ತಿದ್ರ.
ಬಾಯ್ಲೆ.
ಅವನ್ ಕೊಲ್ತಿದ್ರು ಮರ, ಇವ್ರ ಮೇಲೆ ಕೈ ಮಾಡ್ಯಾರ ನೋಡ.
ತಡಿ ತಡಿ.
ನಮ್ಮ ಅಣ್ಣ ಅದ, ನಮ್ಮ ಅಣ್ಣ ಅದಾನ್ರಿ.
ಹಲೋ.
ಆವಮ್ಮ.
ಕಳಿಸ್ಬೇಡ ಅಂತ ಹೇಳಿ, ಕಳಿಸ್ಬೇಡ.